ಭೂತಾನಿಂದ ಬರ್ತವೆ.
ಅಲ್ಲ, ಈ ಲುಕ್ ಸೀಕ್ರೆಟ್.
ಮೊದಲು ಲುಕ್ ಹೆಂಗೆ ಅನ್ನಿಸ್ತಂತ ಹೇಳಿ.
ಚೆನ್ನಾಗಿದೆ. ರಾತ್ರಿ ರಾತ್ರಿ ಮದುವೆ ಆಗ್ಬಿಟ್ರ?
ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ರಾತ್ರಿ ರಾತ್ರಿ ಆಡಿಯೋನೇ ಲಾಂಚ್ ಮಾಡ್ತಾ ಇದೀವಂತೆ, ಮದುವೆ ಆಗ್ಬಾರ್ದಾ?
ಮೇಡಮ್ ಇಂಡೈರೆಕ್ಟ್ ಆಗಿ ಮದ್ವೆ ಆದ್ರೆ ಯಾರು ಕರೆಯಲ್ಲ ಅಂತವ್ರೆ.
ಹಿಂಗೆಲ್ಲ ಹಾಕೊಡ್ತೀಯಾ?
ಅಲ್ಲ, ಈಗ ಆಲ್ರೆಡಿ ಆಯ್ತಲ್ಲ, ಮದುವೆ ಆಗಿದೆ, ಯಾರಿಗೂ ಹೇಳಿ.
ಹೇಳಿದ್ರಲ್ಲ.
ಇವತ್ತು ನನ್ನ ಜೊತೆನಲ್ಲಿ ಹೆಚ್ಚಾಗಿ ಇರೋದು ಅವರೇನೆ. ಅವ್ರು ಹೇಳೋ ಮಾತನ್ನ ನೀವು ನಂಬಬೇಕು ಅಂತ ಅನ್ಸಿದ್ರೆ ನಂಬಬಹುದು, ಇಲ್ಲಾಂದ್ರೆ ಬಿಡ್ಬಹುದು.
ಆದರೂ ನೀವು ಒಂದು ಮಾತು ಹೇಳ್ಬಿಡಿ ಮೇಡಮ್.
ನನ್ನ ಬಗ್ಗೆ ನನ್ನ ಬಗ್ಗೆ ಜಾಸ್ತಿ ಗೊತ್ತಿರೋರು ತುಂಬ ಕಡಿಮೆ ಪ್ರಪಂಚದಲ್ಲಿ. ಸೊ ಹಾಗಾಗಿ ನಾನು ಏನು ಹೇಳ್ತೀನೋ ಅದೇ ಸತ್ಯ ಅಂತ ಹೇಳೋದಕ್ಕೆ
ನಮ್ ನಮಗ್ ಬಿಟ್ಟು
ಸತ್ಯ,
ಇಲ್ಲಿ ಇದ್ದವ್ರನ್ನ ಬಿಟ್ಟು
ಇಷ್ಟಪಡ್ತೀನಿ.
ನಾವು ನಂಬಬೇಕು.
ಹೌದು, ನಂಬಿ ನಂಬಿ, ನೀವು ನಂಬಿ ನಂಬಿನೇ ನಿಮ್ಮ ತಲೆ ಮೇಲೆ ಕೂದಲು ಖಾಲಿಯಾಗಿದೆ.
ನಂಬೇಕು.
ಏನ್ ಸರ್? ಮತ್ತೆ ನೀವು ಭಾವ ಬಂದ್ರು ಅಂತ ಕೇಳಿದ್ಮೇಲೆ ನಾನು ಭಾವನ್ ಕರ್ಕೊಂಡ್ ಬರ್ಬಾರ್ದಾ?
ಪೂರ್ತಿ ಖಾಲಿ ಆಗ್ಬಿಟ್ಟಿದೆ.
ಕರ್ಕೊಂಡ್ ಬಂದಿದ್ದೀನಿ.
ಹಾ ಹಾ ಓ ಗುರುಗಳೇ ತಗೊಂಡೆ.
ಹೋಗಲು ಮನಸ್ಸುಂಟು, ಜಾಗ ಮಾಡಿಕೊಡ್ಬೇಕು.
ಹ್ಮ್ ಜಾಗ ಮಾಡ್ಕೊಡಿ. ನೀವೆಲ್ಲರೂ ಬಂದಿದ್ದೀರಿ. ಹಾಗೆ ಇವತ್ತೇ ನಮ್ಮ ಕೋಣ ಸಿನಿಮಾ ಯಾವಾಗ ರಿಲೀಸ್ ಮಾಡ್ತೀವಿ ಅನ್ನೋಂಥ ಅನೌನ್ಸ್ಮೆಂಟ್ ಕೂಡ ಮಾಡ್ತಾ ಇದ್ದೀವಿ. ನಾನು ಯಾವಾಗಲೂ ಕೇಳ್ಕೊಳ್ಳೋದು ಒಂದೇ, ನನಗೆ ಗೊತ್ತೋ ಗೊತ್ತಿಲ್ಲದೇನೋ ನೀವು ಎಲ್ಲರೂ ಕೂಡ ನನಗೆ ಎಲ್ಲ ಟೈಮಲ್ಲೂ ಸಪೋರ್ಟ್ ಮಾಡಿದ್ದೀರಿ. ನಮ್ಮ ನೀವೆಲ್ಲ ಹುಡುಗರಾಗಿರ್ಬೋದು ಅಥವಾ ಈ ವಿಡಿಯೋ ತಲುಪಿರುವಂತಹ ಜನಗಳಾಗಿರ್ಬೋದು, ಎಲ್ಲ ಎಲ್ಲ ಸಮಯದಲ್ಲೂ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಿ. ಇವಾಗ ನಮ್ಮ ಕೋಣ ಅನುಮತಿ ಕೊಟ್ಟಿದೆ ನಾವು ಫೀಲ್ಡ್ಗೆ ಬರೋದಕ್ಕೆ, ಗ್ರೌಂಡಿಗೆ ಇಳಿಯೋದಕ್ಕೆ. ನೀವೆಲ್ಲರೂ ಸೇರಿ ಮುಂದೆ ನಡ್ಸ್ಕೊಂಡು ಹೋಗಬೇಕು. ಆ್ಯಂಡ್ ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ತುಂಬ ಇಂಪಾರ್ಟೆಂಟ್, ತುಂಬ ಮುಖ್ಯ. ನಿಮ್ಮ ಸಪೋರ್ಟಿಂದನೇ ನಾನಿವತ್ತು ಇಲ್ಲಿ ಬಂದು ಪ್ರೊಡ್ಯೂಸರ್ ಆಗಿ ನಿಂತಿದ್ದೀನಿ, ಮಿಸ್ಸಸ್ ಲಕ್ಷ್ಮಿ ಆಗಿ ನಿಂತಿದ್ದೀನಿ. ಸೊ ಹಾಗಾಗಿ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇದ್ದರೆ ಇನ್ನೂ ಹೆಚ್ಚು ಹೆಚ್ಚು ಸಿನಿಮಾ ಮಾಡುವಂತಹ ಅವಕಾಶ, ಜೊತೆಗೆ ನಾನು ಇನ್ನೊಂದಷ್ಟು ಜನರಿಗೆ ನಾನು ಹಿಂಗೆ ಸ್ಟ್ರಗಲ್ ಮಾಡೋದು ಅದೇ ರೀತಿಯಲ್ಲಿ ಮುಂದೆ ಬಂದು ಆರ್ಟಿಸ್ಟ್ ಆಗಿ ಯಾರು ವರ್ಕ್ ಮಾಡಬೇಕು ಅಂತ ಅನ್ಕೊತಿರ್ತಾರೋ ಅವ್ರಿಗೂ ಒಂದು ಅವಕಾಶ ಮಾಡಿಕೊಡೋದಕ್ಕೆ ನನಗೆ ಧೈರ್ಯ ಬರುತ್ತೆ. So I need all your support. Thank you so much.
ಎಲೆಕ್ಷನ್ನಿಗೆ ಹೋಗಿ.